ಗಾಬರಿ ಆಗುತ್ತೆ, ಹುಷಾರು. ಒಂದ್ ನಿಮಿಷ ಒಂದ್ ನಿಮಿಷ, ಗೋಗ್ರಾಸ ತಗೊಳ್ಳಿ ಫಸ್ಟ್. ಬೇಕು ಅಲ್ಲಿ ಐದು ನಿಮಿಷ ಸಂಘ ಪ್ರಾರ್ಥನೆ ಇದೆ, ಮುಗಿಸ್ಕೊಂಡು ಹೊರಡೋಣ. ರಕ್ಷಾಬಂಧನ.
ಹಿಂದೂ ಗಣಪತಿ ಸಮಿತಿ ವತಿಯಿಂದ ಆಗಸ್ಟ್ ಇಪ್ಪತ್ತೇಳರಿಂದ ಮೂರನೇ ತಾರೀಕಿನವರೆಗೆ ಅದ್ಧೂರಿಯಾದ ಗಣಪತಿ ಮಹೋತ್ಸವವನ್ನು ನಾವು ಆಯೋಜಿಸಲು ಮಾಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಅಲಂಕಾರ ಮತ್ತು ಅನೇಕ ಕಾರ್ಯಕ್ರಮಗಳನ್ನ ಈ ಒಂದು ಮಹೋತ್ಸವದ ಗಣೇಶ ಮಹೋತ್ಸವದಲ್ಲಿ ಇರ್ತದೆ. ಅದರ ಅಂಗವಾಗಿ ಇಂದು ನಾವು ಒಂದು ಸಾಂಕೇತಿಕವಾಗಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ, ದೇವರ ಪೂಜೆಯನ್ನ ಮಾಡ್ತಾ, ಗೋಪೂಜೆಯನ್ನ ಮಾಡ್ತಾ ಇವತ್ತು ಚಾಲನೆಯನ್ನ ನೀಡ್ತಾ ಇದ್ದೇವೆ. ಸಂಘದ ಹಿರಿಯರು, ಹಿಂದೂ ಕಾರ್ಯಕರ್ತರು ಅನೇಕರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ದೇವರ ಆಶೀರ್ವಾದನ ಪಡೆದು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಎಲ್ಲರೂ ಕೇಳ್ಕೊಂಡಿದ್ದಾರೆ. ಅದೇ ರೀತಿ ಸರ್ಕಾರ ಸಹ ಗಣೇಶ ಮಹೋತ್ಸವವನ್ನು ನಾವು ಜನ ಸಂಭ್ರಮಾಚರಣೆ ಮಾಡೋದಕ್ಕೆ ಅನೇಕ ನಿಬಂಧನೆಗಳನ್ನು ಮಾಡಿದೆ. ಉದಾಹರಣೆಗೆ ಈ ಬಾರಿ ಡಿ ಜೆಯನ್ನು ನಿಲ್ಲಿಸಬೇಕು ಅನ್ನೋದೊಂದು ಮಾಡಿದೆ. ಅದೇ ರೀತಿ ಈಗ ನಮ್ಮ ಏನು ಪ್ರತಿಯೊಂದು ಹೇಳಿಕೆಗಳನ್ನು ಸಹ ಎಸ್ ಪಿಯಿಂದ, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ನಾವು ಪರ್ಮಿಷನನ್ನು, ಅನುಮತಿಯನ್ನು ಪಡೆದು ನಂತರ ಅದನ್ನು ಫ್ಲೆಕ್ಸಲ್ಲಿ ಹಾಕುವಂಥದ್ದು ಅಥವಾ ಈ ಥರದ ಕಾರ್ಯ, ಈ ಥರದ ಒಂದು ನಿಯಮ ನಿಬಂಧನೆಗಳನ್ನು ಈ ಸರ್ಕಾರ ರೂಪುಗೊಂಡಿದೆ. ಕಾಂಗ್ರೆಸ್ ಸರ್ಕಾರ ಇವತ್ತೇನು ಒಂದು ಗಣೇಶೋತ್ಸವ ಮಹೋತ್ಸವವನ್ನು ಅತ್ಯಂತ ನಮ್ಮ ಹಿಂದೂಗಳು ಅತ್ಯಂತ ಸಂಭ್ರಮಾಚರಣೆಯನ್ನು ಮಾಡಬೇಕು, ಆದರೆ ಅದಕ್ಕೆ ಬಹಳ ಒಂದು ತಡೆಗಳನ್ನ ಇಟ್ಟಿದೆ. ನಮ್ಮ ಜನ, ಹಿಂದೂ ಜನ ಸಂಭ್ರಮದಿಂದ ಮಾಡಬಾರ್ದು, ಹಿಂದೂ ಜ ಹಿಂದೂ ಹಿಂದೂಗಳು ಈ ಗಣೇಶೋತ್ಸವವನ್ನು ಸಂಭ್ರಮಾಚರಣೆ ಸಂಸಾರದ ಜೊತೆಗೆ ಒಟ್ಟು ಸೇರಿ ಮಾಡಬೇಕು, ಅದಕ್ಕೆ ಅನೇಕ ನಿಯಮಗಳನ್ನು ಮಾಡಿದೆ.
ಹನ್ನೊಂದು ಬಾರಿ ಓಂ ನಮ ಶಿವಾಯ ಪಂಚಾಕ್ಷರಿ ಮಂತ್ರವನ್ನು ಹೇಳೋ ಮೂಲಕ ಧರ್ಮಸ್ಥಳಕ್ಕೆ ಸಪೋರ್ಟ್ ಆಗಿ ನಿಂತ್ಕೊಳ್ಬೇಕು ಅನ್ನೋಂಥದ್ದು.
ಆದ್ದರಿಂದ ಇದಕ್ಕೆ ಈ ಒಂದು ಸರ್ಕಾರ, ನಾವು ಮುಖ್ಯಮಂತ್ರಿಗಳನ್ನ ಈ ರೀತಿಯಲ್ಲಿ ನಾವು ಮನವಿ ಮಾಡ್ಕೋತಾ ಇದ್ದೀವಿ.
ಸೊ ನಾವೆಲ್ಲರೂ ಶುರು ಮಾಡ್ತಾರೆ, ಹನ್ನೊಂದು ಸತಿ ಎಣಿಸ್ಕೊಂಡು ಒಟ್ಟಿಗೆ ಓಂ ನಮ ಶಿವಾಯ ಹೇಳೋಣ.
ಆ ಮನವಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಪರಿಗಣಿಸಬೇಕಾಗಿ ಕೇಳ್ಕೊತಾ ಇದ್ದೀವಿ.